ನವೆಂಬರ್ ಒಂದರಿಂದ ದೇಶದ ಎಲ್ಲ ಸಾರ್ವಜನಿಕರಿಗೆ ಭರ್ಜರಿ ಗುಡ್ ನ್ಯೂಸ್. ಪ್ರತಿ ತಿಂಗಳು ಹೊಸ ನಿಯಮಗಳು, ಹೊಸ ಬದಲಾವಣೆಗಳು. ಹಾಗೆ ಈ ನವೆಂಬರ್ ಕೂಡ ಅದಕ್ಕೆ ಹೊರತಲ್ಲ. ಇಡೀ ದೇಶದ ಜನರ ಜೀವನದ ಮೇಲೆ ನೇರ ಪರಿಣಾಮ ಬೀರುವ ಐದು ದೊಡ್ಡ ಹೊಸ ನಿಯಮಗಳು ಜಾರಿಗೆ ಬರ್ತಾ ಇವೆ. ಕೆಲ ಬದಲಾವಣೆಗಳು ಜನಸಾಮಾನ್ಯರ ಜೀವನವನ್ನು ಸುಲಭ ಹಾಗೂ ಅನುಕೂಲವಾಗಿಸಿದರೆ, ಇನ್ನು ಕೆಲವು ರೂಲ್ಸ್ಗಳು ಕಹಿಯಾಗಿರಬಹುದು. ಪ್ರತಿ ತಿಂಗಳ ಮೊದಲನೇ ದಿನ ಹೊಸ ಸರ್ಪ್ರೈಸ್ಗಳನ್ನು ಹೊತ್ತು ತರುತ್ತಿರುವಂತೆ ಈ ಬಾರಿ ನವೆಂಬರ್ ಒಂದರಿಂದ ಬಹಳಷ್ಟು ಚೇಂಜಸ್ ಆಗ್ತಿವೆ. ಹಾಗಾದರೆ ಆ ಐದು ಹೊಸ ರೂಲ್ಸ್ ಯಾವುವು, ಅವು ಹೇಗೆ ಜನಸಾಮಾನ್ಯರ ಜೀವನಕ್ಕೆ ಬದಲಾವಣೆ ತರುತ್ತವೆ, ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಈ ವಿಡಿಯೋವನ್ನು ಕೊನೆವರೆಗೂ ತಪ್ಪದೆ ನೋಡಿ. ಪ್ರತಿ ತಿಂಗಳಿನಂತೆ ಈ ಬಾರಿಯೂ ಕೂಡ ನವೆಂಬರ್ ಒಂದರಿಂದ ಎಲ್ ಪಿ ಜಿ ಸಿಲಿಂಡರ್ಗಳ ದರದಲ್ಲಿ ಪರಿಷ್ಕರಣೆ ಮಾಡಬಹುದು. ಪ್ರತಿ ತಿಂಗಳಿನಂತೆ ಈ ಬಾರಿ ಕೂಡ L P G, C N G ಮತ್ತು ಪಿ ಎನ್ ಜಿ ಅನಿಲಗಳ ಬೆಲೆಗಳಲ್ಲಿ ಹೊಸ ಪರಿಷ್ಕರಣೆ ಮಾಡಬಹುದು. ಇನ್ನು ಆಧಾರ್ ಕಾರ್ಡ್ ನವೀಕರಣದಲ್ಲಿ ದೊಡ್ಡ ಬದಲಾವಣೆ. ನವೆಂಬರ್ ಒಂದರಿಂದ U I D A I ಹೊಸ ನಿಯಮಗಳನ್ನು ಜಾರಿಗೆ ತಂದಿದೆ. ಇದೀಗ ನೀವು ಆಧಾರ್ ಕೇಂದ್ರಕ್ಕೆ ಹೋಗದೆ ಮನೆಯಲ್ಲೇ ಆನ್ಲೈನ್ ಮೂಲಕ ಹೆಸರು, ವಿಳಾಸ, ಜನ್ಮದಿನಾಂಕ ಮತ್ತು ಮೊಬೈಲ್ ನಂಬರ್ನಂತಹ ಮಾಹಿತಿಯನ್ನು ಸುಲಭವಾಗಿ ನವೀಕರಿಸಬಹುದು. ಆದರೆ ಫಿಂಗರ್ ಪ್ರಿಂಟ್ ಅಥವಾ ಐರಿಸ್ ಸ್ಕ್ಯಾನ್ನಂತಹ ಬಯೋಮೆಟ್ರಿಕ್ ಅಪ್ಡೇಟ್ಗಾಗಿ ಮಾತ್ರ ಆಧಾರ್ ಕೇಂದ್ರಕ್ಕೆ ಹೋಗಬೇಕಾಗುತ್ತದೆ. ಹೊಸ ವ್ಯವಸ್ಥೆಯ ವಿಶೇಷತೆ ಏನೆಂದರೆ, ಯು I D I ಈಗ ಸ್ವಯಂಚಾಲಿತವಾಗಿ ಪಾನ್, ಪಾಸ್ಪೋರ್ಟ್, ಪಡಿತರ ಚೀಟಿ, M N R E G A ಮತ್ತು ಶಾಲಾ ಕಾಲೇಜುಗಳಂತಹ ಸರ್ಕಾರಿ ಡೇಟಾಬೇಸ್ಗಳೊಂದಿಗೆ ನಿಮ್ಮ ಮಾಹಿತಿಯನ್ನು ಪರಿಶೀಲಿಸುತ್ತದೆ. ಆದ್ದರಿಂದ ಇನ್ಮುಂದೆ ದಾಖಲೆಗಳನ್ನು ಹಸ್ತಚಾಲಿತವಾಗಿ ಅಪ್ಲೋಡ್ ಮಾಡುವ ತೊಂದರೆ ಇಲ್ಲ. ಇನ್ನು S B I credit ಕಾರ್ಡ್ದಾರರಿಗೆ ಮುಖ್ಯ ಸುದ್ದಿ. ಈ ಕಾರ್ಡ್ ಬಳಕೆದಾರರಿಗೆ ನವೆಂಬರ್ ಒಂದರಿಂದ ಜಾರಿಯಾಗುವ ಹೊಸ ಬದಲಾವಣೆ ನೇರವಾಗಿ ಖರ್ಚಿನ ಮೇಲೆ ಪರಿಣಾಮ ಬೀರುತ್ತದೆ. ಇದೀಗ ಅಸುರಕ್ಷಿತ ಕ್ರೆಡಿಟ್ ಕಾರ್ಡ್ ಟ್ರಾನ್ಸಾಕ್ಷನ್ಗಳಿಗೆ ಮೂರು ಪಾಯಿಂಟ್ ಏಳು ಐದು ಪರ್ಸೆಂಟ್ ಶುಲ್ಕ ವಿಧಿಸಲಾಗಿದೆ. ಅಂದರೆ ನೀವು C R E D, cheque, MobiKwik ಮುಂತಾದ ಮೂರನೇ ವ್ಯಕ್ತಿಯ ಆ್ಯಪ್ಗಳ ಮೂಲಕ ಶಾಲೆ ಅಥವಾ ಕಾಲೇಜು ಶುಲ್ಕ ಪಾವತಿಸಿದರೆ ಹೆಚ್ಚುವರಿಯಾಗಿ ಒಂದು ಪರ್ಸೆಂಟ್ ಸರ್ವಿಸ್ ಶುಲ್ಕ ಅನ್ವಯಿಸುತ್ತದೆ. ಆದರೆ ನೀವು ಆದರೆ ನೀವು ಶಾಲೆಯ ಅಧಿಕೃತ ವೆಬ್ಸೈಟ್ ಅಥವಾ ಅದರ ಪಿ ಒ ಎಸ್ ಯಂತ್ರದ ಮೂಲಕ ಪಾವತಿ ಮಾಡಿದರೆ ಯಾವುದೇ ಹೆಚ್ಚುವರಿ ಶುಲ್ಕ ಇರುವುದಿಲ್ಲ. ಅದರ ಜೊತೆಗೆ ಒಂದು ಸಾವಿರ ರೂಪಾಯಿಗಿಂತ ಹೆಚ್ಚು ವಾಲೆಟ್ ಲೋಡ್ ಮಾಡಿದರೂ ಒಂದು ಪರ್ಸೆಂಟ್ ಶುಲ್ಕ ಅನ್ವಯಿಸುತ್ತದೆ. ನೀವು ಕ್ರೆಡಿಟ್ ಕಾರ್ಡ್ ಬಳಸಿ ಚೆಕ್ ಪಾವತಿ ಮಾಡಿದರೆ ಇನ್ನೂರು ರೂಪಾಯಿ ಹೆಚ್ಚುವರಿ ಶುಲ್ಕ ವಿಧಿಸಲಾಗುತ್ತದೆ. ಬ್ಯಾಂಕಿಂಗ್ ನಿಯಮಗಳಲ್ಲಿ ನವೆಂಬರ್ ಒಂದರಿಂದ ದೊಡ್ಡ ಬದಲಾವಣೆ. ಈ ಬಾರಿ ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲೇ ಹೊಸ ಅಧ್ಯಾಯ ಆರಂಭವಾಗುತ್ತಿದೆ.
ನವೆಂಬರ್ ಒಂದರಿಂದ ಗ್ರಾಹಕರು ತಮ್ಮ ಬ್ಯಾಂಕ್ ಖಾತೆಗೆ ಲಾಕರ್ ಮತ್ತು ಸುರಕ್ಷಿತ ಕಸ್ಟಡಿ ಸೇವೆಗಳಿಗೆ ಇನ್ನು ಮುಂದೆ ನಾಲ್ವರು ನಾಮನಿರ್ದೇಶಿತರನ್ನು, ಅಂದರೆ ನಾಮಿನಿಗಳನ್ನು ಸೇರಿಸಲು ಅವಕಾಶ ದೊರೆಯಲಿದೆ. ಈ ಬದಲಾವಣೆಗಳನ್ನು ಬ್ಯಾಂಕಿಂಗ್ ಕಾನೂನು ಕಾಯ್ದೆ ಎರಡು ಸಾವಿರದ ಇಪ್ಪತ್ತೈದರ ಅಡಿಯಲ್ಲಿ ಜಾರಿಗೆ ತರಲಾಗುತ್ತಿದೆ. ಈ ಹಿಂದೆ ಕೇವಲ ಒಬ್ಬ ನಾಮಿನಿಗೆ ಮಾತ್ರ ಅವಕಾಶ ಇತ್ತು. ಆದರೆ ಈಗ ಗ್ರಾಹಕರು ಯಾರ ಪಾಲು ಎಷ್ಟು ಎಂಬುದನ್ನು ನಿರ್ಧರಿಸಬಹುದು. ಹಾಗೆ ಮೊದಲ ನಾಮಿನಿ ಅರ್ಹರಲ್ಲದಿದ್ದರೆ ಅವರ ಪಾಲು ಸ್ವಯಂಚಾಲಿತವಾಗಿ ಎರಡನೇ ನಾಮಿನಿಗೆ ವರ್ಗಾಯಿಸಲಾಗುತ್ತದೆ. ಇನ್ನು ಪಡಿತರ ಚೀಟಿದಾರರಿಗೆ ಸರ್ಕಾರವು ಈಗ ಎಲ್ಲ ಪಡಿತರ ಚೀಟಿದಾರರ ಮಾಹಿತಿಯನ್ನು ಆನ್ಲೈನ್ನಲ್ಲಿ ಪರಿಶೀಲಿಸುತ್ತಾ One Nation One Ration Card ಯೋಜನೆಯ ಅಡಿಯಲ್ಲಿ ಅರ್ಹರಲ್ಲದ ಫಲಾನುಭವಿಗಳನ್ನು ಫಿಲ್ಟರ್ ಮಾಡುವ ಕಾರ್ಯ ಪ್ರಾರಂಭವಾಗಿದೆ. ಆದಾಯ ಮಿತಿಗಿಂತ ಹೆಚ್ಚು ಹೊಂದಿರುವವರು, ಸರ್ಕಾರಿ ಉದ್ಯೋಗದಲ್ಲಿರುವವರು, ಪಿಂಚಣಿ ಪಡೆಯುವ ಕುಟುಂಬಗಳು, ಸರ್ಕಾರದಿಂದ ವಸತಿ ಅಥವಾ ದೊಡ್ಡ ಯೋಜನೆಗಳನ್ನು ಪಡೆದವರು, ನಾಲ್ಕು ಚಕ್ರದ ವಾಹನ ಹೊಂದಿರುವವರು ಅಥವಾ ದೊಡ್ಡ ವ್ಯವಹಾರ ಮಾಡುವವರು ಇವರ ಪಡಿತರ ಚೀಟಿಗಳು ರದ್ದಾಗುವ ಸಾಧ್ಯತೆಗಳಿವೆ.